Hi, hello, good morning, welcome back to my channel Shylu vlog. So ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಎಲ್ಲರೂ ರೆಡಿ ಆಗಿಬಿಟ್ಟು GRSಗೆ ಹೋಗ್ತಾ ಇದ್ದೀವಿ. ನಾವು ಪ್ಲ್ಯಾನ್ ಮಾಡಿದ್ವಿ GRSಗೆ ಹೋಗಬೇಕು, ಬುಜ್ಜಿನ ಕರ್ಕೊಂಡೋಗಿ ಆಟ ಆಡಿಸ್ಬೇಕು ಅಂತ. ಸೊ ಫೈನಲಿ GRS ಕಡೆಯಿಂದನೇ ಪ್ರಮೋಷನ್ಗೆ ಕೊಟ್ಟಿದ್ದಾರೆ. ಬನ್ನಿ GRSನ ಪ್ರಮೋಟ್ ಮಾಡಿಕೊಡಿ ಆ್ಯಂಡ್ ನೀವು ಕೂಡ ಟೈಮ್ನ ಸ್ಪೆಂಡ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ನಾನು, ಮಮ್ಮಿ, ಬುಜ್ಜಿ ಆ್ಯಂಡ್ ಸುನೀಲ್ ಇಷ್ಟು ಜನ GRSಗೆ ಹೋಗ್ತಾ ಇದ್ವಿ. ಬೆಳಗ್ಗೆನೇ ಹೋಗ್ತಾ ಇದ್ದೀವಿ because ಅವರು ಒಂದು 10 ಅಷ್ಟರಲ್ಲಿ ಬನ್ನಿ, 9:45 to 10 ಅಷ್ಟರಲ್ಲಿ ಬನ್ನಿ, ಟಿಕೆಟ್ ಎಲ್ಲ ಇಶ್ಯೂ ಆಗುತ್ತಲ್ವ, ಆ್ಯಂಡ್ ಎಂಜಾಯ್ ಮಾಡಿ ಅಂತ ಹೇಳಿದ್ರು. ಸೊ ಇವತ್ತು ನಾವು GRSಗೆ ಹೋಗ್ತಾ ಇದ್ದೀವಿ. ಹೆಂಗಿರುತ್ತೆ, ಹೆಂಗೆ ಮಜಾ ಮಾಡ್ತೀವಿ ಅಂತ ನೋಡಿ ನಾವು ಮಮ್ಮಿನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಆಟೋನೂ ಬುಕ್ ಆಯಿತು. ತಗೊಂಡ್ರೆ ಎಲ್ಲ ಸುನಿ, ಬನ್ನಿ ಹೋಗೋಣ. ಆ್ಯಂಡ್ ನನ್ನ ಔಟ್ಫಿಟ್ನ ನಾನು ಆಮೇಲೆ ತೋರಿಸ್ತೀನಿ.
DRS ಎಲ್ಲೋ ಮಜಾ ಅಲ್ರಿ.
ಏನು?
DRS ಅಲ್ರ ಮಜಾ ಅಲ್ರಿ.
GRS ಎಲ್ಲೋ ಮಜಾ ಅಲ್ಲೇ.
ಮಜಾ.
ನಾವು GRS ಹೋಗ್ತಾ ಇದೀವ ಇವಾಗ.
ಸಿ
ಓಯ್, ಇಲ್ಲಿ ನೋಡಿ, ಇಲ್ಲಿ GRS ಬಂತು.
ನೋಡೋಣ GRS.
ಬನ್ನಿ ಎಲ್ಲರೂ GRSಗೇನು.
ಸರಿ,
ನ್ಯೂಸ್ ಒಂದೇ ಸರಿ ಓದೋದು, ಪದೇ ಪದೇ ಓದಲ್ಲ. ಅವ್ರ ಹಂಗೇನೆ.
GRS ಹೆಂಗ್ ಹೋಗೋದು?
ಹಿಂಗ್ ಹೋಗ್ಬೇಕು, ಆಮೇಲೆ ಹಿಂಗ್ ಸೆಲ್ಫಿ ಲೆಫ್ಟ್
ಲೆಫ್ಟ್ ತಿರ್ಕೊಂಡು ಸ್ಟ್ರೈಟ್ ತಿರ್ಕೊಂಡ್ರೆ GRS.
Correct, ನನ್ ಮಗು ಕರೆಕ್ಟಾಗಿ ಹೇಳ್ತಾ ಇದೆಯಲ್ಲ.
S.
GRS ಎಷ್ಟು ಹೋಗಿದ್ದೀ ಮಗ ನೀನು?
4 ಸರಿ ಕರ್ಕೊಂಡು ಹೋಗಿದ್ದೆ.
4 ಸರಿ. ಈಗ ಚೆನ್ನಾಗಿದೆ. ಈ ಸತಿ ಎಲ್ಲ ಆಟ ಆಡ್ತೀಯಾ?
ಹಾ,
ಈ ಸತಿ ದೊಡ್ಡವನಾಗ್ಬಿಟ್ಟಿದೆ ಇವಾಗ.
ದೊಡ್ಡವನಾಗಿ ಹಿಂಗ್ ಉಟ್ಕೊಂಡು ಹಿಂಗ್ ಒಳಗಡೆ ಹೋಗ್ಬಿಡ್ತೀನಿ ನಾನು.
ಸ್ವಿಮ್ಮಿಂಗ್ ಮಾಡೋಕೆ
ಹಿಂಗ್ ಹಿಂಗ್ ಜಂಪ್ ಮಾಡ್ಕೊಂಡು ಸ್ವಿಮ್ಮಿಂಗ್ ಮಾಡ್ತೀನಿ.
ಹೌದಾ?
ಹಾ,
ನಂಗೆ ಗೊತ್ತಿಲ್ಲ ಸ್ವಿಮ್ಮಿಂಗ್ ಮಾಡ್ತೀನಿ ಅಂತ ಕಲ್ತಿದ್ದೀ ಈಗ?
ತೋರಿಸ್ತಾನೆ ಇವತ್ತು.
ಕಣ್ಬಿಟ್ಕೊಂಡು ಸ್ವಿಮ್ಮಿಂಗ್ ಮಾಡ್ಕೊಟ್ಕೊಪ್ಪ.
ಹೌದಾ?
ಕಣ್ಬಿಟ್ಕೊಂಡು.
ಹಾ
ಗ್ಲಾಸ್ ಹಾಕೊಂಡು
ಹಾ,
ಆ
ಅದಕ್ಕೆ ನೀನ್ ಗ್ಲಾಸ್ ತಗೊಂಡಿದ್ಯಾ?
ಆಮೇಲೆ ಎದ್ದೇಳೋದು, ಆಮೇಲೆ ಹಿಂಗೆ ಎದ್ದೇಳ್ಬೇಕು, ಹಿಂಗೆ ಇದನ್ನ ಇಟ್ಕೊಂಡು
ಆ
ಓಕೆ ಓಕೆ, ಆಟ ಆಡ್ಸೋಣ.
done done done. GRS ಎಲ್ಲೋ, GRS ಎಲ್ಲೋ
GRS ಎಲ್ಲೋ
ಅಜ್ಜ
ಮಜಾ.
ಮಜಾ ರೇ ಅಲ್ಲ, ಮಜಾ ಅಲ್ಲೇ.
ಮಜಾ ಅಲ್ಲೇ. ಅಯ್ಯೋ, ಐಬ್ರೋಸ್ ನೋಡ್ಕೋತಿದ್ಯಾ? ಸೊ GRS entrance ಆದ್ವಿ ನೋಡಿ. ಕ್ಯೂ ಸಿಸ್ಟಮ್ ಇಲ್ಲಿಂದ ಅಲ್ಲಿವರೆಗೆ ನಿಂತಿದ್ದಾರೆ. ಇವಾಗ ಹೋಗಿ ಟಿಕೆಟ್ ಕೌಂಟ್ರಲ್ಲಿ ಸರಿ ಕಾಲ್ ಮಾಡಿ ಟಿಕೆಟ್ ತೀಸ್ಕೊಂಡು ಹೋಗ್ಬೇಕು ಇವಾಗ ಒಳಗಡೆ.
ಸೊ ಇವಾಗ ಫಸ್ಟು ಸ್ನೋ ಪಾರ್ಕ್ಗೆ ಹೋಗ್ತಾ ಇದೀವಿ. ಫಸ್ಟು ಸ್ನೋ ಪಾರ್ಕಲ್ಲಿ ಆಟ ಆಡಿ ಆಮೇಲೆ GRS ಒಳಗಡೆ ಎಂಟ್ರಿ ಕೊಡೋಣ ಅಂದ್ಬಿಟ್ಟು ಟಿಕೆಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾಯ್ತು.
ಎಸ್, ಇವಾಗ ನಾವು ಸ್ನೋ ಪಾರ್ಕಿಗೆ ಹೋಗ್ತಾ ಇದ್ವಿ. ಸ್ನೋ ಪಾರ್ಕ್ ಇನ್ನೂ ಒಂದು 15 ಮಿನಿಟ್ ಡಿಲೇ, 10:30 ಆರ್ 10:40ಗೆ ಅದು ಓಪನ್ ಆಗೋದು. ಅಷ್ಟರಲ್ಲಿ ನಾವು ಇವಾಗ ಅಪ್ ಆ್ಯಂಡ್ ಡೌನ್ಗೆ ಹೋಗಿ ಬರೋಣ ಅಂತ ಬಂದ್ವಿ. ಅಪ್ ಆ್ಯಂಡ್ ಡೌನ್ ಅಂತ ಅಂದರೆ ಎಲ್ಲ ಉಲ್ಟಾ ಪಲ್ಟಾ. ಸೊ ಚೆನ್ನಾಗಿತ್ತು ಇದು ಒಂಥರ. ನಾನು ಇದರ ಪಿಕ್ಕೆಲ್ಲನೂ ಲಾಸ್ಟಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ನಾವಂತೂ. ಬುಜ್ಜಿಗೋಸ್ಕರ ಬಂದಿದ್ದು GRSಗೆ, ಯಾಕಂದರೆ ಲಾಸ್ಟ್ ಟೈಮೇ ಬಂದಿದ್ವಿ ಅಲ್ವಾ. So last time up and ಡೌನಿಗೆ ಬಂದಿರಲಿಲ್ಲ, ಸ್ನೋ ಪಾರ್ಕಿಗೆ ಬಂದಿರಲಿಲ್ಲ. ಈ ಸಲ ಸಿಕ್ಕಾಪಟ್ಟೆ ಮಸ್ತಿ ಮಾಡಿದ್ವಿ, ಸಖತ್ ಎಂಜಾಯ್ ಮಾಡಿದ್ವಿ. ಅಪ್ ಆ್ಯಂಡ್ ಡೌನ್ ಅಂತ ಅಂದರೆ ಎಲ್ಲ ಉಲ್ಟಾ ಪಲ್ಟಾ ಇರುತ್ತೆ. ನಾವು ಕ್ಯಾಮ್ರಾನ ಟರ್ನ್ ಮಾಡಿದಾಗ್ಲೇ ಗೊತ್ತಾಗೋದು, ಕರೆಕ್ಟ್ ನಿಂತಿರ್ತೀವಿ, ಬಟ್ ರೊಟೇಟ್ ಮಾಡಿದಾಗ ಅದು ಉಲ್ಟಾ ಉಲ್ಟಾ ಥರನೇ ಕಾಣಿಸುತ್ತೆ. ಫಸ್ಟ್ ನೋಡಿದ್ರಲ್ಲ ಅದಲ್ಲ, ಇದನ್ನು ರೊಟೇಟ್ ಮಾಡಿದ್ಮೇಲೆ ಹೆಂಗಿದೆ ಅಂತ ನೋಡಿ. ಅಂದರೆ ಎಲ್ಲ ಕರೆಕ್ಟ್ ಇರುತ್ತೆ, ನಾವೇ ಉಲ್ಟಾ ನಿಂತಿದ್ದೀವೇನೋ ಅನ್ನೋ ಫೀಲಲ್ಲಿರುತ್ತೆ. ಅಂದರೆ ತುಂಬಾ ಚೆನ್ನಾಗಿತ್ತು, ಒಂಥರ ಎಕ್ಸೈಟಿಂಗ್ ಆಗಿತ್ತು ನೋಡೋದಕ್ಕೆ. ಹೊಸದಾಗಿ ನೋಡಿದ್ವಲ್ಲ, ಹಾಗಾಗಿ ತುಂಬಾ ಖುಷಿ ಆಯಿತು. ಇದು ಅಷ್ಟೇ, ನಾನು ಹಾಗೆ ಒಂದು ಪುಟ್ಟ ಪುಟ್ಟ ವೀಡಿಯೋ ಮಾಡಿಸ್ಕೊತಾ ಇದ್ದೆ. ಅಲ್ಲೇ ಎಲ್ಲರೂ ವೀಡಿಯೋ ಮಾಡ್ಕೊತಾ ಇದ್ರು, ಯಾರು ನಮಗೆ ಗೈಡ್ ಮಾಡ್ತಾಯಿದ್ರು ಅಲ್ವಾ, ಇಲ್ಲಿ ಹೀಗಿದೆ, ಇಲ್ಲಿ ಹಿಂಗೆ ಕೂತ್ಕೋಬೇಕು, ಇಲ್ಲಿ ಈಗ ನಿಂತ್ಕೋಬೇಕು ಅಂತ. ಸೊ ನಾನು ಸ್ಟ್ರೈಟು ಹಾಕಿರ್ತೀನಿ, ಹಾಗೆ ಅದನ್ನು ರೊಟೇಟ್ ಆದಮೇಲೆ ಹೆಂಗಿರುತ್ತೆ ಅಂತನೂ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡಿರ್ತೀನಿ ಪಿಕ್ನ. ಇದಂತೂ ರೌಂಡ್ ತಿರುಗ್ತಾ ಇರುತ್ತೆ, ನಿಂತಿರೋರಿಗೆ ನಾವೇ ಟರ್ನ್ ಆಗ್ತಿದ್ವೇನೋ ಅನ್ನೋ ರೀತಿ ಭಯ ಫೀಲ್ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ತಲೆ ಸುತ್ತ ಬಂದಂಗೆ ಆಗ್ತಾಯಿತ್ತು. ಚೆನ್ನಾಗಿತ್ತು ಒಂಥರ. ಅಪ್ ಆ್ಯಂಡ್ ಡೌನ್ಗೆ ಹೋಗೋದು ಮರಿಬೇಡಿ. GRSಗೆ ಹೋದರೆ ಫಸ್ಟ್ ಅಪ್ ಆ್ಯಂಡ್ ಡೌನ್ಗೆ ಹೋಗಿ ಆಮೇಲೆ ಸ್ನೋ ಪಾರ್ಕಿಗೆ ಎಂಟ್ರಿ ಕೊಡಿ. ಅಲ್ಲಿಂದ ಇವಾಗ ಡೈರೆಕ್ಟ್ ಬಂದಿದ್ದೆ ಸ್ನೋ ಪಾರ್ಕ್ಗೆ. ಸ್ನೋ ಪಾರ್ಕಲ್ಲೂ ಕೂಡ ಕ್ಯೂ ಸಿಸ್ಟಮ್ ಇರುತ್ತೆ. ಅಂದರೆ ಎಷ್ಟೊಂದು ಜನನ ಒಟ್ಟೊಟ್ಟಿಗೆ ಬಿಡೋದಿಲ್ಲ, ಒಂದಷ್ಟು ಜನನ ಬಿಡ್ತಾರೆ, ಆಮೇಲೆ ಸ್ವಲ್ಪ ಹೋಲ್ಡ್ ಮಾಡ್ತಾರೆ, ಮತ್ತೆ ಆಮೇಲೆ ಬಿಡ್ತಾರೆ. ಇವಾಗ ಎಲ್ಲರಿಗೂ ಜಾಕೆಟ್ನ ವೇರ್ ಮಾಡೋದಕ್ಕೆ ಕೊಡ್ತಾರೆ, ಗ್ಲೌಸ್ಗಳನ್ನ ಕೊಡ್ತಾರೆ, ಶೂಸ್ ಎಲ್ಲನೂ ಕೊಡ್ತಾರೆ. ಸೊ ವೆಯ್ಟ್ ಮಾಡಬೇಕು ಸ್ವಲ್ಪ. ನಾವು ಅಲ್ಲಿ ಮುಗಿಸ್ಕೊಂಡು ಬಂದು ಇಲ್ಲಿ ಒಂದು 5 to 10 minutes wait ಮಾಡಿದ್ವಿ. ಆಮೇಲೆ ಎಲ್ಲರಿಗೂ ಜಾಕೆಟ್, ಗ್ಲೌಸ್, ಶೂಸ್ ಎಲ್ಲ ಕೊಟ್ಟರು. ಅವರಂತೂ ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಆ್ಯಂಡ್ ಇವಾಗ ಎಂಟ್ರಿ ಆದ್ವಿ ನಾವು ಸ್ನೋ ಪಾರ್ಕ್ಗೆ. ಬುಜ್ಜಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಖುಷಿ ಅವನಿಗೆ ಈ ಥರ ಸ್ನೋ ಪಾರ್ಕಲ್ಲಿ ಆಟ ಆಡೋದು, ಮರಳಲ್ಲೆಲ್ಲ ಆಟ ಆಡೋದು ಅಂತಂದರೆ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ಅವನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾನೆ ನಮ್ಮ ಬುಜ್ಜಿ ಬೇಬಿ. ನೋಡ್ತಾ ಇರ್ಬೋದು ನೀವು ಅವನ ಫೇಸಲ್ಲಿ ಯಾವ ಥರ ಸ್ಮೈಲ್ ಇದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಇಲ್ಲಂತೂ ಇವಾಗ ಆಟ ಆಡೋಕ್ಕೆ ಶುರು ಮಾಡಿದ್ವಿ. ಆ್ಯಂಡ್ ಇಲ್ಲಿ ಒಂದು 2-3 ಪ್ಲೇಯಿಂಗ್ ಕೂಡ ಇರುತ್ತೆ, ಪ್ಲೇಯಿಂಗ್ ಗೇಮ್ಸ್ ಕೂಡ ಇರುತ್ತೆ. ಇಲ್ಲಿ ಬರ್ಫಲ್ಲಂತೂ ಫುಲ್ ಆಟ ಆಡಿದ್ದು ಆಟ ಆಡಿದ್ದು ಫುಲ್ ಕೋಲ್ಡ್ ಆಗ್ತಾಯಿತ್ತು. ಬಟ್ ಬುಜ್ಜಿ ಅಂತೂ ಚೆನ್ನಾಗಿ ಕುಣಿತಾ ಇದ್ದ, ತೊಗೊಂಡು ತೊಗೊಂಡು ಎರಚುತ್ತಾ ಇದ್ದ ಮುಖದ ಮೇಲೆಲ್ಲ. ಒಂಥರ ಚೆನ್ನಾಗಂತ ಅನ್ನಿಸ್ತು. ಸುನೀಲ್ ಇಲ್ಲಿ ನಿಂತ್ಕೊಂಡು ಪ್ರಪೋಸ್ ಮಾಡ್ತಾಯಿದ್ರು ನನಗೆ, ಯಾಕಂದರೆ ಜಮ್ಮು ಕಾಶ್ಮೀರ್ಗೆ ಹೋಗೋಕ್ಕಾಗಲ್ಲ ಅಲ್ವಾ ಇವಾಗ. ಸೊ ಇದನ್ನೇ ಆ ಫೀಲ್ ಅಂದ್ಕೊಂಡು ಮಾಡ್ತಾಯಿದ್ರು. ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು.
ಅಲ್ಲಿರೋರಂತೂ ಹೆಂಗೆ ಬೇಕು ಹಾಗೆ ಡ್ಯಾನ್ಸ್ ಮಾಡೋದು, ಬೀಳೋದು, ಏಳೋದು. ಒಬ್ಬೊಬ್ಬೊಬ್ಬ ಮಕ್ಳುಗಳು ನೋಡಬೇಕಿತ್ತು. ನಾವು ಬುಜ್ಜಿನೇ ಚಿಕ್ಕ ಮಗ ಅಂತ ಅಂದ್ಕೊಂಡ್ರೆ ಬುಜ್ಜಿಗಿಂತ ಪುಟ್ ಪುಟಾಣಿ ಮಕ್ಕಳೆಲ್ಲ ಬಂದಿದ್ರು. ಅವಕ್ಕೆಲ್ಲ ಚಿಕ್ಕ ಚಿಕ್ಕ ಜಾಕೆಟ್ಸು, ಗ್ಲೌಸು ಎಲ್ಲ ಹಾಕ್ಬಿಟ್ಟು ಅಲ್ಲಿ ರೌಂಡ್ಸ್ ಹಾಕ್ಸ್ತಾಯಿದ್ರು. ಇವಾಗ ಟಯರ್ ಎಳೆಯೋದು, ಪಾಪ ಸುನಿಲ್ಗಂತೂ ವೆಯ್ಟ್ ಅನ್ಸ್ಬಿಟ್ಟಿದ್ದೀವಿ. ಹೆಂಗೆ ಎಳ್ಕೊಂಡು ಹೋಗ್ತಾರೆ ಅಂತ ಸ್ವಲ್ಪ ನೋಡ್ಬೋದು ನೀವು. ಎಷ್ಟು ಕಷ್ಟದಿಂದ ಎಳಿತಾ ಇದ್ದಾರೆ, ರಿಯಾಕ್ಷನ್ ಮಾತ್ರ ಹಂಗಿದೆ ಅಷ್ಟೇನೆ. ಯಾರೋ ಎಸಿತಾ ಇದ್ರು, ಅದೆಲ್ಲ ನಮ್ಮ ಮೇಲೆ ಬೀಳ್ತಾ ಇತ್ತು. ಚೆನ್ನಾಗಿತ್ತು, ಒಂಥರ ಹ್ಯಾಪಿ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಸಖತ್ತಾಗಿರೋ ಕನ್ನಡ ಸಾಂಗ್ಸ್ಗಳನ್ನ ಪ್ಲೇ ಮಾಡ್ತಾರೆ. ಡ್ಯಾನ್ಸ್ ಮಾಡಲ್ಲ ಅಂದವರು ಮಾಡೋದಕ್ಕೆ ನಿಂತ್ಕೊಬಿಡ್ತಾರೆ. ಅಷ್ಟು ಸಖತ್ತಾಗಿ ಅನಿಸುತ್ತೆ, ಮಜಾ ಅಂತ ಅನಿಸುತ್ತೆ. ಎಲ್ಲೇ ಹೋಗಲಿ, ಎಲ್ಲೇ ಇರಲಿ, ನಮ್ಮ ಕನ್ನಡ ಸಾಂಗ್ಸ್ ಹಾಕಿದಾಗ ಬರೋ ಎಕ್ಸೈಟ್ಮೆಂಟ್ ಆಗಿರ್ಬೋದು, ಜೋಶ್ ಆಗಿರ್ಬೋದು, ಬೇರೆ ಯಾವುದ್ರಲ್ಲೂ ಬರಲ್ಲ. ಅಷ್ಟು ಖುಷಿ ಕೊಡುತ್ತೆ ನಮ್ಮ ಕನ್ನಡ ಸಾಂಗ್ಸ್. ಡೈರೆಕ್ಟ್ ನಾವು ಅಲ್ಲಿಂದ ಬಂದಿದ್ದೇನೆ GRS fantasy ಪಾರ್ಕ್ಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ನಾವು ಲಾಸ್ಟ್ ಟೈಮ್ ಬಂದಾಗ ಎಷ್ಟೆಲ್ಲ ಗೇಮ್ಸ್ ಇತ್ತು, ಅದಕ್ಕಿಂತ ಡಬಲ್ ಗೇಮ್ಸ್ ಜಾಸ್ತಿ ಆಗಿದ್ದಾವೆ ಇವಾಗ. ಎಕ್ಸ್ಟ್ರಾ ಎಕ್ಸ್ಟ್ರಾ ಆಟಗಳನ್ನ ಇನ್ಕ್ಲೂಡ್ ಮಾಡಿದ್ದಾರೆ ನಮ್ಮ GRS ಅಲ್ಲಿ. ಹಾಗೆ ಜೋಕರ್ಸ್ ಆಗಿರ್ಬೋದು, ಅವರು ವಾಕ್ ಮಾಡೋದಾಗಿರ್ಬೋದು, ಒಂದಷ್ಟು ಸ್ಟಂಟ್ಗಳು ಮಾಡೋದಾಗಿರ್ಬೋದು, ಇನ್ನೂ ವೆರೈಟಿ ವೆರೈಟಿ ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ನೀವೇನಾದರೂ ಸಮ್ಮರಲ್ಲಿ ಎಲ್ಗಪ್ಪ ಹೋಗೋದು ಅಂತ ಅನ್ಕೋತಾ ಇದ್ದರೆ ಮಿಸ್ ಮಾಡ್ದೇ ಹೋಗಿ ಒನ್ ಟೈಮ್ GRSನ ವಿಸಿಟ್ ಮಾಡಿ. ಫ್ಯಾಮಿಲಿ ಎಲ್ಲರೂ ಸೇರಿ ಮಸ್ತ್ ಮಜಾ ಮಾಡ್ಬೋದು, ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಬೋದು. ನೀವು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ನೀವು GRS ಅಲ್ಲಿ ಆಟ ಆಡ್ಬೋದು. ಇಲ್ಲೊಂದು ಹೊಸ ಗೇಮ್ ಇಂಟ್ರೊಡ್ಯೂಸ್ ಆಗಿತ್ತು, ಆಟ ಆಡಿ ಮಸ್ತ್ ಮಜಾ ಮಾಡ್ತೀರಾ. ಅದನ್ನೆಲ್ಲ ಮುಗಿಸ್ಕೊಂಡು ಹೋಗಿದ್ದೆ ನಾವು ಡ್ಯಾಶಿಂಗ್ ಕಾರ್ಗೆ. ಇಲ್ಲಂತೂ ಒಬ್ಬೊಬ್ಬೊಬ್ಬ ಎಲ್ಲಿ ಯಾವ ಕಡೆ ಟರ್ನ್ ಮಾಡಿ ಎಲ್ಲೋಗಿ ಡ್ಯಾಶ್ ಮಾಡ್ತೀವಿ ಅನ್ನೋದೇ ಗೊತ್ತಾಗಲ್ಲ, ಹಂಗಾಯ್ತು. ಇವಾಗ ಸಮ್ಮರ್ ಇರೋದ್ರಿಂದ, ಮಕ್ಕಳಿಗೆಲ್ಲ ಹಾಲಿಡೇಸ್ ಇರೋದ್ರಿಂದ ಹೆವಿ ರಶ್ಶು GRS ಅಲ್ಲಿ ಎಲ್ಲ ಕಡೆ ಕ್ಯೂ ನಿಂತ್ಕೋಬೇಕು. ನಾವು ಡ್ರೈ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದಿದ್ದೆ ವಾಟರ್ ಗೇಮ್ಸ್ ಕಡೆ ಕಾಲಿಡೋಣ ಅಂತ ಅಂದ್ಬಿಟ್ಟು. V3 ನೋಡಿ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಬಿಟ್ಟಿದ್ದೀವಿ. ಸುನೀಲ್ ಬಂದ್ಬಿಟ್ಟು ಲಾಸ್ಟ್ ಟೈಮೇನೆ ತೊಗೊಂಡಿದ್ದ ಡ್ರೆಸ್ ಇತ್ತು ಅವ್ರದ್ದು, ಇದು GRS ಅಲ್ಲಿ ಆಟ ಆಡೋದಕ್ಕೆ. ನಾನು ಇವಾಗ ಇಲ್ಲಿಗೆ ಬಂದು ತೊಗೊಂಡೆ. ಬುಜ್ಜಿದು ಸ್ವಿಮ್ಮಿಂಗ್ ಡ್ರೆಸ್ ಇತ್ತಲ್ಲ ಅದು. ಈ ಗೇಮ್ನ ಆಡು ನಾನು ಬರ್ತೀನಿ ಅಂದ್ಬಿಟ್ಟು ಈ ಮಗಳನ್ನ ಕಳಿಸ್ಬಿಟ್ಟು ಸುನೀಲ್ ಅಲ್ಲಿಂದನೇ ಎಸ್ಕೇಪ್ ಆಗೋಗಿದ್ದಾರೆ.
ಶೈಲು, ನಾನು ಅಲ್ಲೇ ಬಿಟ್ಬಿಟ್ಟು ಬಂದೆ. ಇಲ್ಲೇ ಬರ್ತೀರಾ? ಬಾಯ್ ಬಾಯ್ ಖುಷು, ಬಾಯ್.
ಅದು ಯಾವ್ದೋ ಒಂದು ಹುಡುಗ ಅಳ್ತಾ ಇದೆ.
ಇನ್ನು ಚೆನ್ನಾಗಿ ಸ್ವಲ್ಪ ನೀರಲ್ಲಿ ಕುಣಿದ್ಬಿಟ್ಟು ಹೊಟ್ಟೆ ಹಸಿತಾಯಿತು. ಸೊ ನಾವು ಆರ್ಡರ್ ಮಾಡಿದ್ದು ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್ ಮತ್ತು ಚಿಲ್ಲಿ ಚಿಕನ್. ಇದನ್ನೆಲ್ಲ ತಗೊಂಡು ಸ್ವಲ್ಪ ಕಿಡ್ಸ್ ಪೂಲ್ ಹತ್ರ ಹೋಗ್ತಾ ಇದ್ವಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಬುಜ್ಜಿನ ಆಟ ಆಡ್ಸೋಣ, ಅವನಿಗೆ ಸ್ವಿಮ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಾರೋ ಅಂತ ಅಂದರೆ ಅವನು ನಾನು ಬರಲ್ಲ ನಾನು ಬರಲ್ಲ ಅಂತ ಹಠ ಮಾಡ್ತಿದ್ದ. ಸೊ ನನ್ನ ಮೇಲೇ ಮಲ್ಕೊಳ್ಳೋ ಅಂತ ಅಂದ್ಬಿಟ್ಟು ನಾನು ಇದನ್ನು ತಗೊಂಡು ಹೋಗ್ತಾ ಇದ್ದೀನಿ. ಒಂಥರ ಚೆನ್ನಾಗಿತ್ತು, ಕುದುರೆ ಮೇಲೆ ಸವಾರಿ ಮಾಡೋ ಥರ ಮಾಡ್ತಾ ಇದ್ದಾನೆ ಬುಜ್ಜಿ. ನಾನಂತೂ ನೀರು ನೋಡಿದ ಕಡೆ ಬಿದ್ದುಬಿಡ್ತೀನಿ ಅಲ್ವಾ, ಸೊ ಹಾಗಾಗಿ ಸುನೀಲ್ ವೀಡಿಯೋ ಮಾಡ್ತಾಯಿದ್ರು. ನಾನು ಹಾಗೆ ಸ್ವಿಮ್ ಮಾಡ್ಕೊಂಡು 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 ಬುಜ್ಜಿನ ಅಲ್ಲಿವರೆಗೆ ಕರ್ಕೊಂಡು ಹೋಗಿದ್ದೀನಿ. ಸ್ವಿಮ್ಮಿಂಗ್ ಪೂಲ್ನ ಹಿಂಗೆ ಆಡ್ಕೊಂಡೇ ಎಳ್ಕೊಂಡು ಹೋಗಿದ್ದೀನಿ ಅಲ್ಲಿವರೆಗೂ. ಅವ್ನು ನನ್ನ ಮೇಲೆ ಸವಾರಿ ಮಾಡ್ಕೊಂಡು ಬರ್ತಾ ಇದ್ದ. ಎಲ್ಲರೂ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಅಂತ ನೀವು ನೋಡಿ. GRSಗೆ ಬಂದ್ವಿ ಅಂತಂದರೆ ಕ್ರೇಜಿ ಅಂತಂದರೆ ರೈನ್ ಡ್ಯಾನ್ಸು. ರೈನ್ ಡ್ಯಾನ್ಸ್ ಹಾಕ್ಸಿ ನಮ್ಮ ಕನ್ನಡ ಸಾಂಗ್ಸ್ನ ಪ್ಲೇ ಮಾಡ್ತಾಯಿದ್ರೆ ಎಷ್ಟು ಡ್ಯಾನ್ಸ್ ಮಾಡಿದ್ರು ಸಾಕು ಅಂತ ಅನಿಸಲ್ಲ. ಒಂದಷ್ಟು ಗೇಮ್ಸ್ಗಳನ್ನ ಸಖತ್ ಥ್ರಿಲ್ಲಿಂಗ್ ಆಗಿತ್ತು ಮತ್ತು ಸಖತ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ನನ್ನ ಮಗ ಅಂತೂ ಈ ಸಲ ಫುಲ್ ಜಾಯ್ನ್ ಆಗಿಬಿಟ್ಟ. ಲಾಸ್ಟ್ ಟೈಮ್ ಬಂದಾಗ ಹೋದ ವರ್ಷ ಅವನಿಗೆ 3 ವರ್ಷ ಕಂಪ್ಲೀಟ್ ಆಗಿತ್ತು, ಬಟ್ ಅವನಷ್ಟು ಇನ್ವಾಲ್ವ್ ಆಗಿರಲಿಲ್ಲ. ಈ ಸಲ ಅಂತೂ ಅಪ್ಪ ಮಗ ಇಬ್ಬರು ಒಬ್ರಿಗಿಂತ ಒಬ್ರು ಹೆಚ್ಚು, ಒಬ್ರಿಗಿಂತ ಒಬ್ರು ಹೆಚ್ಚು ಅನ್ನೋ ಥರ ಆಟ ಆಡ್ತಾಯಿದ್ರು. ಇನ್ನು ಫೈನಲ್ ಆಗಿ ಬಂದಿದ್ದು ನಾವು ವೇವ್ ಪೂಲ್ಗೆ. ಇದು ಕರೆಕ್ಟಾಗಿ 4:30ಗೆ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ವೇವ್ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ನಾವಂತೂ ಫುಲ್ ಮಸ್ತಿ ಮಜಾ ಮಾಡಿದ್ದೇ ಮಾಡಿದ್ದು. ವೇವ್ ಪೂಲಲ್ಲಿ ನಾನು ಫುಲ್ ಎಂಡುವರೆಗೂ ಹೋಗಿ ಸುನೀಲ್ ಜೊತೆ ವಾಪಸ್ ಬಂದೆ. ಮತ್ತೆ ಸುನೀಲ್ ಹೋಗಿದ್ದಾರೆ ಅಲ್ಲಿ ಅವ್ರು ಸ್ವಿಮ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ನಾನಂತೂ ಇಲ್ಲಿ ಬಿದ್ದು ಓದಾಡ್ತಾ ಇದ್ದೀನಿ. ಬುಜ್ಜಿ ಅಂತೂ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ, ಸಖತ್ ಎಂಜಾಯ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಒಂದಷ್ಟು ಫೋಟೋಸ್ಗಳನ್ನ, ಮೆಮೊರೇಬಲ್ ಫೋಟೋಸ್ಗಳನ್ನ ನಾನು ಆ್ಯಡ್ ಮಾಡಿರ್ತೀನಿ, ನೋಡಿ ಎಂಜಾಯ್ ಮಾಡಿ. ಹೇಗೆ ಅನ್ನಿಸ್ತು ಈ ವ್ಲಾಗ್ ಅನ್ನೋದನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮರಿಬೇಡಿ. ನೀವು ಮೈಸೂರಾಗಿದ್ದರೆ, ಮೈಸೂರು ಅಕ್ಕಪಕ್ಕ ಇದ್ದರೆ ಮಿಸ್ ಮಾಡದೆ GRSಗೆ ಹೋಗಿ ಬನ್ನಿ. ಯಾಕಂತಂದರೆ ಫ್ಯಾಮಿಲಿ ಜೊತೆ ಸಿಕ್ಕಾಪಟ್ಟೆ ಟೈಮ್ ಸ್ಪೆಂಡ್ನ ಮಾಡ್ಬೋದು, ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಹಾಗಾಗಿ ಹೋಗಿ ಬನ್ನಿ.
ಸೈಡೋಣ.